ಅರುಣ್ ಮತ್ತು ಮಾಯಾಳ ಕಥೆ. ಪತ್ತನಂತಿಟ್ಟದ ಒಂದು ಎರಡಂತಸ್ತಿನ ಮನೆಯ ಮೇಲಿನ ಕೋಣೆಯಲ್ಲಿ ಕಿಟಕಿಯ ಹತ್ತಿರ ಕುಳಿತು ಖಾಲಿ ಪುಸ್ತಕದ ಪುಟವನ್ನು ದಿಟ್ಟಿಸುತ್ತಿದ್ದಾಗ ಅರುಣನಿಗೆ ಇಪ್ಪತ್ತೊಂದು ವರ್ಷ ವಯಸ್ಸಾಗಿತ್ತು. ಹೊರಗೆ ಮಳೆ ಸುರಿದು ತೀರಿತ್ತು. ಇಲಂಜು ಮರದ ಎಲೆಗಳಿಂದ ಮಳೆಯ ಹನಿಗಳು ಕೆಳಗೆ ಬೀಳುವ ಸೂಕ್ಷ್ಮ ಶಬ್ದವು ಅವನ ಕಿವಿಗಳಿಗೆ ತಟ್ಟಿತು. ಪ್ರತಿ ಹನಿಯೂ ಭೂಮಿಯ ಮೇಲೆ ಬಿದ್ದಾಗ ಒಂದು ಕವಿತೆ ಜನ್ಮ ತಾಳುತ್ತಿದೆ ಎಂದು ಅವನಿಗೆ ತಿಳಿಯಿತು. ಆದರೆ ಅವನ ಕೈಯಲ್ಲಿನ ಲೇಖನಿಯ ತುದಿಯಿಂದ ಪದಗಳು ಹೊರಬರಲಿಲ್ಲ. ಕೆಳಗೆ ಅಡಿಗೆ ಮನೆಯಲ್ಲಿ ಅಮ್ಮ ಪಾತ್ರೆಗಳನ್ನು ಎಸೆಯುವ ಶಬ್ದ ಕೇಳಿತು. ಅಪ್ಪ ಗಲ್ಫ್ನಿಂದ ಕರೆ ಮಾಡುವ ದಿನಗಳಲ್ಲಿ ಅಮ್ಮನ ಕೋಪ ಹೆಚ್ಚಾಗುತ್ತಿತ್ತು. ಫೋನ್ನಲ್ಲಿ ಅಪ್ಪನ ಒರಟಾದ ಧ್ವನಿಯನ್ನು ಕೇಳಿದಾಗ ಅಮ್ಮನ ಹಣೆಯ ರಕ್ತನಾಳಗಳು ಒತ್ತಡದಿಂದ ಗಟ್ಟಿಯಾಗುವುದನ್ನು ಅವನು ಹಲವು ಬಾರಿ ನೋಡಿದ್ದನು. ಅವನಿಗೆ ಯಾವುದಾದರೂ ಕೆಲಸಕ್ಕೆ ಹೋಗಲು ಹೇಳು. ಇಂಜಿನಿಯರಿಂಗ್ಗೆ ಸೇರಿಸಿದ್ದು ಕವಿತೆ ಬರೆಯಲು ಅಲ್ಸದಿರಲು. ಜನರ ಮುಂದೆ ನನಗೆ ಒಂದು ಮಾನವಿದೆ ಎಂದು ಅಪ್ಪನ ಮಾತುಗಳು ಫೋನ್ನಿಂದಲ್ಲ, ಸ್ವಂತ ಕಿವಿಗಳಲ್ಲಿ ಗುಂಗುಡುವಂತೆ ಅವನಿಗೆ ತೋರಿತು. ಈ ಮನೆಯ ನಾಲ್ಕು ಗೋಡೆಗಳ ನಡುವೆ ಅವನ ಕನಸುಗಳಿಗೆ ಉಸಿರುಗಟ್ಟಿತು. ಅಪ್ಪ ಕಳುಹಿಸಿದ ಹಣದ ವಾಸನೆಯೇ ಆ ಮನೆಗೆ ಇತ್ತು. ಅಮ್ಮನ ಪ್ರೀತಿಗೆ ದೂರುಗಳ ರುಚಿಯಿತ್ತು. ಬದಿಯ ಮನೆಯ ಶ್ಯಾಮನ ಮಗ ಒಂದು ವರ್ಷದಿಂದ ಕೆಲಸಕ್ಕೆ ಸೇರಿದ್ದಾನೆ. ನಿನಗೆ ಈಗಲೂ ಈ ಪುಸ್ತಕ ಮತ್ತು ಕೈಗವಸೆ ಸಾಕೇನಾ ಎಂದು ಅಮ್ಮನ ಮಾತುಗಳಿಗೆ ಕರಿಯಂಗಾಲದ ಗಂಧವಿತ್ತು. ಅವನ ಲೋಕವು ಆ ಕೋಣೆಯ ಪುಸ್ತಕಗಳ ನಡುವೆಯಿತ್ತು. ಟಾಗೋರ್, ಶೆಲ್ಲಿ, ಚಂಗಂಪುಳ ಅವನೊಡನೆ ಮಾತನಾಡಿದರು. ಅವನ ಡೈರಿಯ ಟಿಪ್ಪಣಿಗಳಲ್ಲಿ ಅರ್ಧವಾಗಿ ಬರೆದ ಕವಿತೆಗಳು, ಪೂರ್ಣಗೊಳ್ಳದ ಕನಸುಗಳು ತುಂಬಿದ್ದವು. ಅವನ ಓಡಿಹೋಗಲು ಕಾರಣ ಇಂಜಿನಿಯರಿಂಗ್ನಲ್ಲಿ ಕಡಿಮೆ ಅಂಕಗಳು ಬಂದದ್ದು ಮಾತ್ರವಲ್ಲ. ಅಪ್ಪ ಅವನಿಗಾಗಿ ಒಂದು ಜೀವನವನ್ನು ರೂಪಿಸಿದ್ದ. ಕೋಜಂಚೇರಿಯ ದೊಡ್ಡ ತೋಟದ ಮನೆಯ ಹುಡುಗಿ, ಅಪ್ಪನ ವ್ಯಾಪಾರದ ಪಾಲುದಾರನ ಮಗಳು. ಒಂದು ಭಾನುವಾರದಂದು ಅಮ್ಮ ಅವನನ್ನು ಒತ್ತಾಯಿಸಿ ಅಲ್ಲಿಗೆ ಕರೆದೊಯ್ದಳು. ಚಿನ್ನದ ಭಾರದಿಂದ ತಲೆ ತಗ್ಗಿಸಿ ನಿಂತ ಆ ಹುಡುಗಿಯ ಕಣ್ಣುಗಳಲ್ಲಿ ಒಂದು ರೀತಿಯ ಶೂನ್ಯತೆಯನ್ನು ಅವನು ಕಂಡನು. ಚಾಯ್ ಸತ್ಕಾರದ ಮಧ್ಯೆ ಅವಳ ತಂದೆ ಹೇಳಿದರು, ಮಗ ಭಾಗ್ಯವಂತ. ಇವಳಿಗೆ ವರದಕ್ಷಿಣೆಯಾಗಿ ಐವತ್ತು ಪವನ್ ಮತ್ತು ಒಂದು ಮನೆ ಕೊಡುತ್ತಿದ್ದೇವೆ. ಆ ರಾತ್ರಿ ಅವನಿಗೆ ನಿದ್ದೆ ಬರಲಿಲ್ಲ. ವರದಕ್ಷಿಣೆ ಕೊಟ್ಟು ಕೊಂಗೊಂಗೋ ಜೀವನವನ್ನು ಅವನಿಗೆ ಎಂದಿಗೂ ಬೇಡವಿತ್ತು. ಅವನ ಕವಿತೆಗಳಲ್ಲಿನ ನಾಯಕಿಯರಿಗೆ ಪ್ರೇಮದ ರೆಕ್ಕೆಗಳಿದ್ದವು, ಚಿನ್ನದ ಭಾರವಿರಲಿಲ್ಲ. ಕೊಚ್ಚಿಗೆ ಹೋಗುವ ರೈಲಿನಲ್ಲಿ ಕೈರಿದಾಗ ಅವನ ಚೀಲದಲ್ಲಿ ಕೆಲವು ಬಟ್ಟೆಗಳು, ಪ್ರಿಯವಾದ ಪುಸ್ತಕಗಳು ಮತ್ತು ಒಂದು ಡೈರಿ ಇತ್ತು. ಪತ್ತನಂತಿಟ್ಟದ ಹಸಿರು ಮಂಗಿ ಹೋಗಿ ಎರ್ನಾಕುಲಂನ ಕಾಂಕ್ರೀಟ್ ಕಾಡುಗಳು ತೆರೆದಾಗ ಅವನ ಎದೆಯಲ್ಲಿ ಭಯ ತುಂಬಿತು. ಕಾಲೇಜಿನ ಸ್ನೇಹಿತರು ಅವನನ್ನು ಫ್ಲಾಟಿಗೆ ಆಹ್ವಾನಿಸಿದರು. ಆದರೆ ಅವರ ಲೋಕವು ಅವನದಾಗಿರಲಿಲ್ಲ. ರಾತ್ರಿಗಳಲ್ಲಿ ಬೈಕ್ನ ಘರ್ಜನೆ ಮತ್ತು ಲಹರಿಯ ವಾಸನೆ ಏರಿದಾಗ ಅರುಣ್ ಆ ಫ್ಲಾಟ್ನಲ್ಲಿ ಒಂಟಿಯಾದನು. ಅವನ ಕವಿತೆಗಳನ್ನು ಅವರು ಗೇಲಿ ಮಾಡಿದರು. ಇದನ್ನೆಲ್ಲ ಬರೆದರೆ ಯಾವುದಾದರೂ ಹುಡುಗಿ ಸಿಗುತ್ತಾಳೆಯೇ ಎಂದು ಅವರ ಪ್ರಶ್ನೆಗಳ ಮುಂದೆ ಅವನು ಮೌನಿಯಾದನು.
ಅಂತಹ ಸಂದರ್ಭದಲ್ಲಿ ಅವನು ಕೊಚ್ಚಿಯ ರಸ್ತೆಗಳಿಗೆ ಇಳಿದು ನಡೆಯಲು ಆರಂಭಿಸಿದನು. ಉತ್ತರ ರೈಲ್ವೆ ಸ್ಟೇಷನ್ನ ಹಿಂದಿನ ಯಾರೂ ಗಮನಿಸದ ಮನುಷ್ಯರ ಬೆವರಿನ ಮತ್ತು ನಿರಾಸೆಯ ವಾಸನೆಯ ರಸ್ತೆಗಳಿಗೆ. ಅಲ್ಲಿ ಜೀವನದ ಕಪ್ಪು ಬಿಳಿಯನ್ನು ಅವನು ನೇರವಾಗಿ ಕಂಡನು. ಪ್ರತಿಯೊಂದು ಮುಖವೂ ಒಂದು ಕಥೆಯನ್ನು ಹೇಳುವಂತಿತ್ತು. ಆ ರಸ್ತೆಯೊಂದರಲ್ಲಿ ಅವನು ಆಕೆಯನ್ನು ಮೊದಲ ಬಾರಿಗೆ ಭೇಟಿಯಾದನು. ಎರ್ನಾಕುಲಂ ಉತ್ತರದ ಒಂದು ಚಾಯ್ ಕಡೆಯಲ್ಲಿ ಕುಳಿತು ಮಳೆಯನ್ನು ನೋಡುತ್ತಿದ್ದನು ಅರುಣ್. ಭಾರೀ ಮಳೆಯಲ್ಲಿ ನಗರ ಸ್ತಬ್ಧವಾಯಿತು. ಅವನ ಮುಂದಿರುವ ಚಾಯ್ ತಣ್ಣಗಿತ್ತು. ಡೈರಿಯಲ್ಲಿ ಅವನು ಬರೆದನು, ಮಳೆ ಒಂದು ಹುಡುಗಿಯಂತೆ ಕೆಲವೊಮ್ಮೆ ಸದ್ದಿಲ್ಲದೆ ಅಳುವಾಳೆ, ಕೆಲವೊಮ್ಮೆ ಒಡೆದು ಜಗತ್ತನ್ನು ಒದ್ದೆ ಮಾಡುವಾಳೆ. ಆಗಲೇ ಅವನು ಆಕೆಯನ್ನು ಕಂಡನು. ಮಳೆ ತಗ್ಗಲು ಹತ್ತಿರದ ಒಂದು ಕಡೆಯ ಆಶ್ರಯದಲ್ಲಿ ಆಕೆ ನಿಂತಿದ್ದಳು. ಆಕೆಯ ಮುಖದಲ್ಲಿ ಭಾವನೆಯ ಕೊರತೆ ತುಂಬಿತ್ತು. ಕಣ್ಣುಗಳು ದೂರದ ಎಲ್ಲೋ ಒಂದು ಸ್ಥಳದಲ್ಲಿ ನೆಟ್ಟಿದ್ದವು. ಆ ಕಣ್ಣುಗಳ ಶೂನ್ಯತೆಯು ಅವನನ್ನು ಆಕರ್ಷಿಸಿತು. ಆಕೆ ಈ ಲೋಕದಲ್ಲಿರಲಿಲ್ಲ. ಆಕೆಯ ಆಲೋಚನೆಗಳು ಬೇರೆಡೆಯಲ್ಲಿ ತಿರುಗಾಡುತ್ತಿದ್ದವು. ಮಳೆಯ ತೀವ್ರತೆ ಕಡಿಮೆಯಾದಾಗ ಆಕೆ ನಡೆದು ಹೋದಳು. ಹತ್ತಿರದ ಗ್ರ್ಯಾಂಡ್ ಲಾಡ್ಜ್ ಎಂಬ ತುಕ್ಕು ಹಿಡಿದ ಬೋರ್ಡ್ನ ಕಟ್ಟಡಕ್ಕೆ ಆಕೆ ಒಳಗೆ ಹೋಗುವುದನ್ನು ಅವನು ಕಂಡನು. ಸ್ವಲ್ಪ ಸಮಯದ ನಂತರ ಅಲ್ಲಿಂದ ಒಂದು ಗದ್ದಲ ಕೇಳಿತು. ಹೊರಗೆ ಬಂದು ಬಿಡು, ಹಣವನ್ನು ಪೂರ್ತಿ ಕೊಡದೆ ಒಳಗೆ ಬರಬೇಡ ಎಂದು ಒರಟಾದ ಧ್ವನಿಯ ಒಡತಿಯನ್ನು ಅವನು ಕಂಡನು. ಕಪ್ಪಾಗಿ ದಪ್ಪವಾಗಿದ್ದ, ಕುತ್ತಿಗೆಯಲ್ಲಿ ಬೆಳ್ಳಿಯ ಚೈನ್ ಧರಿಸಿದ ಒಬ್ಬನು. ರತೀಶ್ ಅವನ ಕೈಯಲ್ಲಿ ಒಂದು ಹುಡುಗಿ ತೊಡಕಾಡುತ್ತಿದ್ದಳು. ಅದು ಆಕೆಯೇ ಆಗಿತ್ತು. ಮಳೆಯಲ್ಲಿ ಒದ್ದೆಯಾದ ಆಕೆಯ ಕೂದಲು ಮುಖದ ಮೇಲೆ ಬಿದ್ದಿತ್ತು. ರತೀಶ್ನ ದಯವಿಟ್ಟು ನಾಳೆ ಕೊಡುತ್ತೇನೆ. ಇಂದು ಗ್ರಾಹಕರು ಕಡಿಮೆ ಇದ್ದರು. ಆಕೆಯ ಧ್ವನಿ ತಗ್ಗಿತ್ತು. ನಾಳೆ, ನಾಳೆ, ಯಾವಾಗಲೂ ಇದೇ ರಾಗವೇನೆ ಎಂದು ಅವನು ಆಕೆಯ ಕೈಯನ್ನು ಬಿಗಿಯಾಗಿ ಹಿಡಿದು ತಿರುಗಿಸಿದನು. ಸುತ್ತಲಿನವರು ಸಿನಿಮಾ ನೋಡುವಂತೆ ದಿಟ್ಟಿಸುತ್ತಿದ್ದರು. ಯಾರೂ ತಡೆಯಲಿಲ್ಲ. ಅರುಣನ ಒಳಗಿನ ರಕ್ತ ಉಕ್ಕಿತು. ಅವನ ಪುಸ್ತಕದ ನಾಯಕರು ಅವನೊಡನೆ ಮಾತನಾಡಿದರು. ಅವನು ಕುರ್ಚಿಯಿಂದ ಎದ್ದನು. ಹೆಂಗಸರ ಜೊತೆ ಸೌಮ್ಯವಾಗಿ ವರ್ತಿಸಲು ಕಲಿಯಿರಿ ಎಂದು ಅವನ ಧ್ವನಿ ಅರಿಯದೆ ಗಟ್ಟಿಯಾಯಿತು. ರತೀಶ್ ಆಕೆಯ ಕೈಯನ್ನು ಬಿಟ್ಟು ಅವನನ್ನು ತೀಕ್ಷ್ಣವಾಗಿ ದಿಟ್ಟಿಸಿದನು. ಯಾರಡಾ ನೀನು, ಆಕೆಯ ಹೊಸ ಆಳೆ? ಅದಕ್ಕೆ ಉತ್ತರಿಸುವ ಮೊದಲೇ ರತೀಶನ ಕೈ ಅರುಣನ ಕೆನ್ನೆಯ ಮೇಲೆ ಬಿತ್ತು. ಕಾಣಿಕೆ ಮಂಗಿತು, ತಲೆ ಸುತ್ತುವಂತಾಯಿತು. ಅವನು ನೆಲಕ್ಕೆ ಬಿದ್ದನು. ಜನರು ಓಡಿಕೂಡಿದರು. ಆ ಗದ್ದಲದ ಮಧ್ಯೆ ಒಂದು ತೆಳು ಕೈ ಅವನ ಕೈಯನ್ನು ಹಿಡಿದು ಎಳೆಯಿತು. ಎದ್ದೇಳು, ಓಡು. ಆಕೆ ಅವನನ್ನು ಎತ್ತಿ ಜನರ ಗುಂಪಿನ ಮೂಲಕ ಮುಂದಕ್ಕೆ ಓಡಿದಳು. ಎಲ್ಲಿಗೆಂದಿಲ್ಲದೆ ಅವರು ಓಡಿದರು. ರೈಲ್ವೆ ಟ್ರ್ಯಾಕ್ನ ಬಳಿಗೆ ಬಂದಾಗ ಅವರು ನಿಂತರು. ಉಸಿರಾಡುತ್ತಾ ಅವನು ನೆಲದ ಮೇಲೆ ಕುಳಿತನು. ಆಕೆ ಅವನನ್ನು ತೀಕ್ಷ್ಣವಾಗಿ ದಿಟ್ಟಿಸಿದಳು. ಆಕೆಯ ಕಣ್ಣುಗಳಲ್ಲಿ ಕೋಪವಿತ್ತು. ಹೀರೋ ಆಗಲು ಬಂದಿದ್ದೀಯೇ? ಜೀವ ಬೇಕಾದರೆ ಇಂತಹ ಕೆಲಸಕ್ಕೆ ಬರಬೇಡ ಎಂದು ಆಕೆಯ ಮಾತುಗಳಲ್ಲಿ ತಿರಸ್ಕಾರ ತುಂಬಿತ್ತು.
ಅವನು ಏನೂ ಹೇಳಲಿಲ್ಲ. ಕೆನ್ನೆಯಲ್ಲಿ ಜುಮ್ಮೆನಿತ್ತು. ಹೇಗೆ ವ್ಯರ್ಥವಾಗಿ ಹೊಡೆತ ತಿನ್ನುವೆ? ಆಕೆ ಮತ್ತೆ ಕೇಳಿದಳು. ಒಂದು ಹುಡುಗಿಯನ್ನು ಕಾಡುವುದನ್ನು ಕಂಡು ಸುಮ್ಮನಿರಲು ನನಗೆ ಆಗಲಿಲ್ಲ ಎಂದು ಅವನು ನಿಧಾನವಾಗಿ ಹೇಳಿದನು. ಅವನ ನಿಷ್ಕಲ್ಮಶ ಮುಖವನ್ನು, ಕೆನ್ನೆಯ ಮೇಲಿನ ಕೆಂಪಾದ ಗುರುತನ್ನು ಆಕೆ ಒಂದು ಕ್ಷಣ ದಿಟ್ಟಿಸಿದಳು. ಆಕೆಯ ಮುಖದ ಕಾಠಿಣ್ಯವು ನಿಧಾನವಾಗಿ ಕರಗಿತು. ನನ್ನ ಹೆಸರು ಮಾಯಾ, ಆಕೆ ಹೇಳಿದಳು. ಅರುಣ್. ಅವರಿಬ್ಬರ ನಡುವೆ ಒಂದು ದೀರ್ಘ ಮೌನವಾಯಿತು. ದೂರದಲ್ಲಿ ಒಂದು ರೈಲು ಶಿಳ್ಳೆಯಿಟ್ಟು ಹಾದುಹೋಯಿತು. ಇನ್ನು ಎಲ್ಲಿಗೆ ಹೋಗುವೆ? ಅವನು ಕೇಳಿದನು. ಗೊತ್ತಿಲ್ಲ. ಆ ಲಾಡ್ಜ್ಗೆ ಮತ್ತೆ ಹಿಂತಿರುಗಲು ಆಗದು. ನಿನ್ನ ಮನೆ ಎಲ್ಲಿದೆ? ಆಲಪ್ಪುಝಾದಲ್ಲಿ, ಆಕೆ ಒಂದು ದೀರ್ಘ ಉಸಿರಿನೊಂದಿಗೆ ಹೇಳಿದಳು. ಅವನು ಜೇಬಿನಲ್ಲಿ ತಡವಾಡಿದನು. ಕೆಲವು ನೋಟುಗಳು ಕೈಗೆ ತಗುಲಿದವು. ನನ್ನ ಕೈಯಲ್ಲಿ ಸ್ವಲ್ಪ ಹಣವಿದೆ. ನಾವು ಎಲ್ಲಿಗಾದರೂ ಹೋಗಬಹುದು. ಇಲ್ಲಿ ಇದ್ದರೆ ಅವನು ಮತ್ತೆ ಬರುತ್ತಾನೆ. ಆಕೆ ಅವನನ್ನು ಸಂಶಯದಿಂದ ನೋಡಿದಳು. ಯಾಕೆ? ನನ್ನಂತಹ ಹುಡುಗಿಯನ್ನು ನೀನು ಯಾಕೆ ಸಹಾಯ ಮಾಡಬೇಕು? ನನಗೆ ಗೊತ್ತಿಲ್ಲ ಮಾಯಾ. ಆದರೆ ನಿನ್ನನ್ನು ಆ ನರಕಕ್ಕೆ ಮತ್ತೆ ಕಳುಹಿಸಲು ನನಗೆ ತೋರಲಿಲ್ಲ. ನಾನು ನಿನ್ನನ್ನು ಇದರಿಂದ ರಕ್ಷಿಸುತ್ತೇನೆ. ನಾವು ಹೊಸ ಜೀವನವನ್ನು ಆರಂಭಿಸಬಹುದು ಎಂದು ಅವನು ಆಕೆಯ ಕೈಯನ್ನು ಹಿಡಿದು ಹೇಳಿದನು. ಅವನ ಕಣ್ಣುಗಳಲ್ಲಿನ ಪ್ರಾಮಾಣಿಕತೆಯನ್ನು ಕಂಡಾಗ ಆಕೆಗೆ ವಿರೋಧಿಸಲು ಆಗಲಿಲ್ಲ. ಜೀವನದಲ್ಲಿ ಮೊದಲ ಬಾರಿಗೆ ಒಬ್ಬ ವ್ಯಕ್ತಿ ಆಕೆಯ ಕಣ್ಣುಗಳಿಗೆ ನೋಡಿ ಮಾತನಾಡಿದನು. ವಸ್ತುವಾಗಿಯಲ್ಲ, ಮನುಷ್ಯನಾಗಿ ಕಾಣುತ್ತಿದ್ದನು. ಆಕೆ ನಿಧಾನವಾಗಿ ತಲೆಯಾಡಿಸಿದಳು. ಆ ಕತ್ತಲ ರಾತ್ರಿಯಲ್ಲಿ ರೈಲಿನ ಶಿಳ್ಳೆಯ ಧ್ವನಿಯ ಹಿನ್ನೆಲೆಯಲ್ಲಿ ಇಬ್ಬರು ಅಪರಿಚಿತರು ಒಟ್ಟಿಗೆ ಒಂದು ಪ್ರಯಾಣವನ್ನು ಆರಂಭಿಸಿದರು. ಎಲ್ಲಿಗೆಂದು ತಿಳಿಯದ ಒಂದು ಪ್ರಯಾಣ. ಮಾಯಾಳ ಜ್ಞಾಪಕಗಳಿಗೆ ಯಾವಾಗಲೂ ಉಪ್ಪಿನ ಮತ್ತು ಮೀನಿನ ವಾಸನೆಯಿತ್ತು. ಆಲಪ್ಪುಝಾದ ಕರಾವಳಿ ಗ್ರಾಮದಲ್ಲಿ ಕಡಲ ಕಾಲಿನ ಕೆಳಗೆ ಯಾವಾಗ ಬೇಕಾದರೂ ತೆರೆಯೆತ್ತಬಹುದಾದ ಕುಡಿಯೊಂದರಲ್ಲಿ ಆಕೆಯ ಜನನವಾಯಿತು. ತಂದೆ ವೇಲಾಯುಧನ್ ಕಡಲಿಗೆ ಹೋಗಿ ಮರಳದ ಅನೇಕರಲ್ಲಿ ಒಬ್ಬನಾಗಿದ್ದ. ಆಗ ಆಕೆಗೆ ಹತ್ತು ವರ್ಷವಾಗಿತ್ತು. ಅಮ್ಮ ಜಾನಕಿ ನಂತರ ಮನೆಗಳಲ್ಲಿ ಕೆಲಸ ಮಾಡಿ ಆಕೆಯನ್ನೂ ಮತ್ತು ತಂಗಿ ಲಕ್ಷ್ಮಿಯನ್ನೂ ಸಾಕಿದಳು. ಮಾಯಾ ಓದುವಿಕೆಯಲ್ಲಿ ಚುರುಕಾಗಿದ್ದಳು. ಹತ್ತನೇ ತರಗತಿಯಲ್ಲಿ ಒಳ್ಳೆಯ ಅಂಕಗಳೊಂದಿಗೆ ಉತ್ತೀರ್ಣಳಾದಾಗ ಶಿಕ್ಷಕರು ಹೇಳಿದರು, ಇವಳನ್ನು ಮುಂದೆ ಓದಿಸಬೇಕು ಜಾನಕಿ, ಇವಳು ರಕ್ಷಣೆಯಾಗುವಾಳೆ. ಆದರೆ ಅಮ್ಮನ ಬೆನ್ನು ನೋವು ಮತ್ತು ತಂಗಿಯ ಬೆಳವಣಿಗೆ ಆಕೆಯ ಕನಸುಗಳಿಗೆ ಕಡಿವಾಣ ಹಾಕಿತು. ಪ್ಲಸ್ ಟೂ ಮುಗಿದ ನಂತರ ಆಕೆ ಓದುವುದನ್ನು ನಿಲ್ಲಿಸಿದಳು. ನಾನು ಕೆಲಸಕ್ಕೆ ಹೋಗುತ್ತೇನೆ ಅಮ್ಮ, ಆಗ ಲಕ್ಷ್ಮಿಯನ್ನು ಓದಿಸಬಹುದು. ಆಕೆಯಾದರೂ ಒಬ್ಬ ನರ್ಸ್ ಆಗಲಿ ಎಂದು ಆಕೆ ಅಮ್ಮನಿಗೆ ಹೇಳಿದಳು.
ಅಂತಹ ಸಂದರ್ಭದಲ್ಲಿ ಬಂಧುವಾದ ಸರಸು ಚಿಕ್ಕಮ್ಮ ಒಂದು ಆಲೋಚನೆಯೊಂದಿಗೆ ಬಂದಳು. ನನ್ನ ಒಬ್ಬ ಪರಿಚಯಸ್ಥನಿದ್ದಾನೆ ಕೊಚ್ಚಿಯಲ್ಲಿ, ರತೀಶ್. ದೊಡ್ಡ ಬಟ್ಟೆಯ ಅಂಗಡಿ ಇದೆ, ಒಳ್ಳೆಯ ಸಂಬಳ ಸಿಗುತ್ತದೆ. ಇರಲು ಸ್ಥಳವನ್ನು ಅವರು ಕೊಡುತ್ತಾರೆ. ಜಾನಕಿಗೆ ಮೊದಲಿಗೆ ಭಯವಿತ್ತು. ಒಂಟಿಯಾಗಿ ಕೊಚ್ಚಿಗೆ ಹೋಗಬೇಕೆ ಮಗಳೇ? ಭಯಪಡಬೇಡ ಅಮ್ಮ. ಸರಸು ಚಿಕ್ಕಮ್ಮನ ಪರಿಚಯಸ್ಥನಲ್ಲವೇ? ನನಗೆ ಏನೂ ಆಗದು ಎಂದು ಆಕೆ ಅಮ್ಮನನ್ನು ಸಮಾಧಾನಪಡಿಸಿದಳು. ಕೊಚ್ಚಿಗೆ ಹೋಗುವ ಬಸ್ನಲ್ಲಿ ಕುಳಿತು ಆಕೆ ಒಂದು ರಾಶಿ ಕನಸುಗಳನ್ನು ಕಂಡಳು. ಸಂಬಳ ಬಂದಾಗ ಅಮ್ಮನಿಗೆ ಒಂದು ಒಳ್ಳೆಯ ಸೀರೆ ಖರೀದಿಸಬೇಕು, ಲಕ್ಷ್ಮಿಗೆ ಹೊಸ ಪುಸ್ತಕಗಳನ್ನು ಖರೀದಿಸಬೇಕು, ಒಡೆದಿರುವ ಮನೆಯನ್ನು ಸರಿಪಡಿಸಬೇಕು. ರತೀಶ್ ಆಕೆಯನ್ನು ಸ್ವಾಗತಿಸಲು ಬಸ್ ಸ್ಟ್ಯಾಂಡ್ಗೆ ಬಂದಿದ್ದ. ಸೌಮ್ಯವಾದ ವರ್ತನೆ. ಭಯಪಡಬೇಡ, ಸ್ವಂತ ತಂಗಿಯಂತೆ ನೋಡಿಕೊಳ್ಳುತ್ತೇನೆ ಎಂದು ಅವನು ಹೇಳಿದನು. ಬಟ್ಟೆಯ ಅಂಗಡಿಯ ಕೆಲಸ ಮೊದಲಿಗೆ ಸಂತೋಷದಿಂದ ಕೂಡಿತ್ತು. ಹೊಸ ಬಟ್ಟೆಗಳು, ನಗರದ ಜನದಟ್ಟಣೆ. ಆದರೆ ನಿಧಾನವಾಗಿ ರತೀಶ್ ಆಕೆಯ ಜೀವನದಲ್ಲಿ ತಲೆ ಹಾಕಲು ಆರಂಭಿಸಿದನು. ಫೋನ್ ಕರೆಗಳು, ಅನಗತ್ಯ ಸ್ಪರ್ಶನಗಳು. ಆಕೆ ವಿರೋಧಿಸಿದಾಗ ಅವನು ಬೆದರಿಕೆಯ ಧ್ವನಿಯಲ್ಲಿ ಮಾತನಾಡಿದನು. ನಿನ್ನ ಅಮ್ಮ ಮತ್ತು ತಂಗಿಯ ಫೋಟೋ ನನ್ನ ಕೈಯಲ್ಲಿದೆ, ನಾನು ಹೇಳಿದ್ದನ್ನು ಕೇಳದಿದ್ದರೆ ಅವರಿಗೆ ಕೇಡಾಗುತ್ತದೆ. ಆಕೆ ಭಯಗೊಂಡಳು. ಒಂದು ದಿನ ರಾತ್ರಿ ಅಂಗಡಿ ಮುಚ್ಚಿದ ನಂತರ ಅವನು ಆಕೆಯನ್ನು ಬಲವಂತವಾಗಿ ಒಂದು ಲಾಡ್ಜ್ಗೆ ಕರೆದೊಯ್ದನು. ಇಂದು ನನ್ನ ಒಬ್ಬ ಸ್ನೇಹಿತ ಬರುತ್ತಾನೆ, ಅವನನ್ನು ಸಂತೋಷಪಡಿಸಬೇಕು. ಆಕೆ ಅಳುತ್ತಾ ಕಾಲು ಹಿಡಿದಳು. ಆದರೆ ಅವನ ಕೈ ಆಕೆಯ ಮುಖದ ಮೇಲೆ ಬಿದ್ದಾಗ ಆಕೆಯ ಪ್ರತಿರೋಧ ನಿಂತಿತು. ಆ ರಾತ್ರಿ ಆ ಕೋಣೆಯ ಮಂದ ಬೆಳಕಿನಲ್ಲಿ ಆಕೆಯ ಕನಸುಗಳು ಸತ್ತು ಬಿದ್ದವು. ನಂತರದ ದಿನಗಳು ನರಕತುಲ್ಯವಾಗಿದ್ದವು. ಪ್ರತಿ ರಾತ್ರಿಯೂ ಹೊಸ ಮುಖಗಳು. ಆಕೆಯ ದೇಹವು ವಸ್ತುವಾಯಿತು. ಸಿಗುವ ಹಣದ ದೊಡ್ಡ ಭಾಗವನ್ನು ರತೀಶ್ ತೆಗೆದುಕೊಂಡನು. ಮನೆಗೆ ಕಳುಹಿಸಲು ಕೊಂಚ ಹಣವನ್ನು ಮಾತ್ರ ಕೊಟ್ಟನು. ಫೋನ್ನಲ್ಲಿ ಮಾತನಾಡುವಾಗ ಆಕೆ ನಗಲು ಕಷ್ಟಪಟ್ಟಳು. ಸುಖವಾಗಿದ್ದೇನೆ ಅಮ್ಮ, ಇಲ್ಲಿ ಒಳ್ಳೆಯ ಕೆಲಸವಿದೆ. ಹಲವು ಬಾರಿ ಆಕೆ ಆತ್ಮಹತ್ಯೆಯ ಬಗ್ಗೆ ಯೋಚಿಸಿದಳು. ಆದರೆ ಅಮ್ಮ ಮತ್ತು ತಂಗಿಯ ಮುಖವನ್ನು ಜ್ಞಾಪಿಸಿದಾಗ ಆಕೆಗೆ ಅದು ಸಾಧ್ಯವಾಗಲಿಲ್ಲ. ಆ ಲಾಡ್ಜ್ನಲ್ಲಿ ಆಕೆಯಂತೆಯೇ ಕೆಲವರು ಇದ್ದರು. ಜೀವನದ ಎರಡೂ ತುದಿಗಳನ್ನು ಕೂಡಿಸಲು ಕಷ್ಟಪಡುವವರು. ಕೆಲವರು ಈ ಜೀವನವನ್ನು ಆಚರಣೆಯಾಗಿ ಮಾಡಿಕೊಂಡಿದ್ದರು. ಇನ್ನು ಕೆಲವರು ಎಲ್ಲವನ್ನೂ ಮೌನವಾಗಿ ಸಹಿಸಿದರು. ಅಲ್ಲಿ ಆಕೆ ರಾಹೇಲ್ನನ್ನು ಭೇಟಿಯಾದಳು. ಆಕೆಗಿಂತ ವಯಸ್ಸಿನಲ್ಲಿ ದೊಡ್ಡವಳು, ಎಲ್ಲವನ್ನೂ ಕಂಡು ತಿಳಿದವಳು. ಇಲ್ಲಿಂದ ರಕ್ಷಣೆಯಾಗಲು ಪ್ರಯತ್ನಿಸಬೇಡ ಮಗಳೇ. ಒಮ್ಮೆ ಇದರಲ್ಲಿ ಸಿಕ್ಕಿಕೊಂಡರೆ ಬಾಹ್ಯ ಜೀವನವಿಲ್ಲ. ಸಮಾಜವು ನಮ್ಮನ್ನು ಬೇರೆ ಕಣ್ಣಿನಿಂದಲೇ ನೋಡುತ್ತದೆ ಎಂದು ರಾಹೇಲ್ ಹೇಳಿದಳು.
ಒಮ್ಮೆ ರಕ್ಷಣೆಯಾಗಲು ಪ್ರಯತ್ನಿಸಿದ ಒಂದು ಹುಡುಗಿಯನ್ನು ರತೀಶ್ ರಸ್ತೆಯ ಮಧ್ಯದಲ್ಲಿ ಹೊಡೆಯುವುದನ್ನು ಆಕೆ ಕಂಡಳು. ಆಗ ಆಕೆಯ ಕೊನೆಯ ಆಸೆಯೂ ಮುಗಿಯಿತು. ಅಂತಹ ಸಂದರ್ಭದಲ್ಲಿ ಆ ಮಳೆಯ ರಾತ್ರಿಯಲ್ಲಿ ಅರುಣ್ ಆಕೆಯ ಜೀವನಕ್ಕೆ ಬಂದನು. ಒಬ್ಬ ರಕ್ಷಕನಂತೆ. ಅವನ ನಿಷ್ಕಲ್ಮಶ ಮುಖವು ನಾನು ನಿನ್ನನ್ನು ರಕ್ಷಣೆ ಮಾಡುತ್ತೇನೆ ಎಂಬ ಮಾತು ಕೇಳಿದಾಗ ವರ್ಷಗಳ ನಂತರ ಮೊದಲ ಬಾರಿಗೆ ಆಕೆಯ ಮನಸ್ಸಿನಲ್ಲಿ ಆಸೆಯ ಜ್ವಾಲೆಯೊಂದು ಹೊತ್ತಿತು. ಬಹುಶಃ ರಾಹೇಲ್ ಹೇಳಿದ್ದು ತಪ್ಪಾಗಿರಬಹುದು. ಬಹುಶಃ ಇನ್ನೂ ಒಂದು ಜೀವನ ಇರಬಹುದು. ಆ ಆಸೆಯೇ ಆಕೆಯನ್ನು ಅವನೊಡನೆ ಆ ರೈಲಿನಲ್ಲಿ ಕೂರಿಸಿತು. ಹಿಂದೆ ಬಿಟ್ಟದ್ದು ಒಂದು ನರಕವಾದರೆ ಮುಂದಿರುವುದು ಸ್ವರ್ಗವಿರಬಹುದೆಂದು ಆಕೆ ಕೇವಲ ಕನಸು ಕಂಡಳು. ತಿರುವನಂತಪುರಕ್ಕೆ ಹೋಗುವ ಮಲಬಾರ್ ಎಕ್ಸ್ಪ್ರೆಸ್ನ ಜನರಲ್ ಕಂಪಾರ್ಟ್ಮೆಂಟ್ನ ಜನದಟ್ಟಣೆಯ ಮಧ್ಯೆ ಕಿಟಕಿಯ ಹತ್ತಿರದ ಆಸನದಲ್ಲಿ ಅವರು ಒಬ್ಬರಿಗೊಬ್ಬರು ಏನೂ ಮಾತನಾಡದೆ ಹೊರಗೆ ದಿಟ್ಟಿಸುತ್ತಾ ಕುಳಿತಿದ್ದರು. ಕೊಚ್ಚಿಯ ಕಾಂಕ್ರೀಟ್ ಕಟ್ಟಡಗಳು ಹಿಂದಕ್ಕೆ ಓಡಿಮಾಯವಾದವು. ಬದಲಿಗೆ ಹಸಿರಿನಿಂದ ಕೂಡಿದ ಗ್ರಾಮಗಳು ತೆರೆದವು. ಪ್ರತಿ ರೈಲ್ವೆ ಸ್ಟೇಷನ್ ಕಳೆದಂತೆ ರತೀಶನ ಮುಖವು ಮನಸ್ಸಿನಿಂದ ಮಾಯವಾದಂತೆ ಮಾಯಾಗೆ ತೋರಿತು. ಅರುಣ್ ಆಗಾಗ ಆಕೆಯನ್ನು ನೋಡಿದನು. ಆಕೆಯ ಮುಖದಲ್ಲಿ ಭಯ ಮತ್ತು ಆಸೆ ಒಂದೇ ರೀತಿಯಾಗಿ ನೆರಳಾಡಿತು. ಭಯಪಡಬೇಡ, ನಾನಿಲ್ಲವೇ ಜೊತೆಗೆ ಎಂದು ಅವನು ಆಕೆಯ ಕೈಯನ್ನು ಸೌಮ್ಯವಾಗಿ ಮುಟ್ಟಿ ಹೇಳಿದನು. ಆಕೆ ಅವನನ್ನು ನೋಡಿ ಸೌಮ್ಯವಾಗಿ ನಕ್ಕಳು. ಆ ಸ್ಪರ್ಶನದಲ್ಲಿ ಒಂದು ಧೈರ್ಯವನ್ನು ಪಡೆದಂತೆ. ವರ್ಕಲಾದಲ್ಲಿ ರೈಲಿನಿಂದ ಇಳಿದಾಗ ಬೆಳಗಾಗಲು ಆರಂಭವಾಗಿತ್ತು. ಸ್ಟೇಷನ್ನಿಂದ ಹೊರಗೆ ಬಂದಾಗ ಒಂದು ಹೊಸ ಲೋಕ. ಅಲ್ಲಿನ ಗಾಳಿಗೆ ವಿಶೇಷ ತಂಪಿತ್ತು. ಇನ್ನು ಎಲ್ಲಿಗೆ? ಮಾಯಾ ಕೇಳಿದಳು. ನಾವು ಕಡಿಮೆ ಬಾಡಿಗೆಯ ಒಂದು ಕೋಣೆಯನ್ನು ಹುಡುಕೋಣ. ಪಾಪನಾಶಂ ಬೀಚ್ನ ಹತ್ತಿರವಾದರೆ ಒಳ್ಳೆಯದು. ಅವರು ಒಂದು ಆಟೋವನ್ನು ಕರೆದು ಪಾಪನಾಶಂ ಕ್ಲಿಫ್ಗೆ ಹೋದರು. ದಾರಿಯಲ್ಲಿ ಕಂಡ ಒಂದು ಚಿಕ್ಕ ಚಾಯ್ ಕಡೆಯಿಂದ ಬೆಳಗಿನ ತಿಂಡಿಯನ್ನು ತಿಂದರು. ಕಡಲ ತೀರದಿಂದ ದೂರವಿಲ್ಲದ ಒಂದು ಒಳಗಾಲಿಯಲ್ಲಿ ಜೋಸೆಫ್ನ ಹೋಮ್ ಸ್ಟೇ ಎಂಬ ಚಿಕ್ಕ ಬೋರ್ಡ್ ಅವರು ಕಂಡರು. ಅಂಗಣದಲ್ಲಿ ಗಿಡಗಳಿಂದ ತುಂಬಿದ ಒಂದು ಹಳೆಯ ಮನೆ. ಅಲ್ಲಿ ಅವರು ಜೋಸೆಫ್ ಚಿಕ್ಕಪ್ಪನನ್ನು ಭೇಟಿಯಾದರು. ಎಪ್ಪತ್ತರ ಹತ್ತಿರ ವಯಸ್ಸಿನ, ಬಿಳಿಯ ಕೂದಲು ಮತ್ತು ಗಡ್ಡವಿರುವ, ಕಣ್ಣುಗಳಲ್ಲಿ ವಾತ್ಸಲ್ಯ ತುಂಬಿದ ಒಬ್ಬ ವ್ಯಕ್ತಿ. ಹೆಂಡತಿ ಸತ್ತು ಹೋಗಿದ್ದಳು, ಮಕ್ಕಳು ವಿದೇಶದಲ್ಲಿದ್ದರು. ಅವನು ಒಂಟಿಯಾಗಿರುವವನು. ಅವರ ಸ್ಥಿತಿಯನ್ನು ಕಂಡು ಅವನು ಹೆಚ್ಚಿನ ಪ್ರಶ್ನೆಗಳನ್ನು ಕೇಳಲಿಲ್ಲ. ಮೇಲೆ ಒಂದು ಚಿಕ್ಕ ಕೋಣೆಯಿದೆ, ತಾತ್ಕಾಲಿಕವಾಗಿ ಅಲ್ಲಿ ಇರಬಹುದು. ಬಾಡಿಗೆಯನ್ನು ನಂತರ ಕೊಟ್ಟರೆ ಸಾಕು. ಆ ಕೋಣೆ ಚಿಕ್ಕದಾಗಿತ್ತು, ಆದರೆ ಸ್ವಚ್ಛವಾಗಿತ್ತು. ಕಿಟಕಿಯನ್ನು ತೆರೆದರೆ ದೂರದಲ್ಲಿ ಕಡಲು ಕಾಣಬಹುದಿತ್ತು.
ಆ ರಾತ್ರಿ ವರ್ಷಗಳ ನಂತರ ಮೊದಲ ಬಾರಿಗೆ ಮಾಯಾ ಸಮಾಧಾನವಾಗಿ ನಿದ್ದೆ ಮಾಡಿದಳು. ಆಕೆಯ ಕನಸುಗಳಲ್ಲಿ ರತೀಶನ ಮುಖವಿರಲಿಲ್ಲ. ಮುಂದಿನ ಕೆಲವು ದಿನಗಳು ಕನಸಿನಂತೆಯೇ ಇದ್ದವು. ಪ್ರತಿದಿನ ಸಂಜೆ ಅವರು ಕಡಲ ತೀರದಲ್ಲಿ ನಡೆದರು. ಅಸ್ತಮಾನದ ಸೂರ್ಯನ ಕೆಂಪಾದ ಬೆಳಕಿನಲ್ಲಿ ತೆರೆಗಳು ಚಿನ್ನದಂತೆ ಹೊಳೆದವು. ಅರುಣ್ ಆಕೆಗಾಗಿ ಕವಿತೆಗಳನ್ನು ಓದಿದನು. ಕಡಲೆ, ನಿನ್ನ ಆಳದಲ್ಲಿ ಎಷ್ಟು ಕಣ್ಣೀರಿನ ಉಪ್ಪು ಮಲಗಿದೆ, ಎಷ್ಟು ಆಸೆಗಳು ಹವಳವಾಗಿ ಹೊಳೆಯುತ್ತಿವೆ. ಅವನ ಕವಿತೆಗಳನ್ನು ಕೇಳಿ ಆಕೆ ನಕ್ಕಳು. ಆಕೆಯ ನಗುವನ್ನು ಕಾಣಲು ಅವನಿಗೆ ತುಂಬಾ ಇಷ್ಟವಾಗಿತ್ತು. ಕೆಲವೊಮ್ಮೆ ತೆರೆಗಳು ಕಾಲಿಗೆ ಮುಟ್ಟಿದಾಗ ಆಕೆ ಚಿಕ್ಕ ಮಗುವಿನಂತೆ ಕುಣಿದಾಡಿದಳು. ಆ ದಿನಗಳಲ್ಲಿ ಕೊಚ್ಚಿಯ ಆ ನರಕದಲ್ಲಿ ಬದುಕಿದ ಹುಡುಗಿಯಾಗಿರಲಿಲ್ಲ ಮಾಯಾ. ಪ್ರೇಮ ಮತ್ತು ಸ್ವಾತಂತ್ರ್ಯವು ಆಕೆಯನ್ನು ಮತ್ತೆ ಒಂದು ಚಿಟ್ಟೆಯಾಗಿ ಮಾಡಿತು. ಒಂದು ರಾತ್ರಿ ಚಂದ್ರನ ಬೆಳಕಿನ ಕಡಲ ತೀರದಲ್ಲಿ ಕುಳಿತು ಅವನು ಆಕೆಯ ಒಡದಲ್ಲಿ ತಲೆಯಿಟ್ಟು ಮಲಗಿದನು. ಮಾಯಾ, ನನಗೆ ಇನ್ನೂ ಹಿಂತಿರುಗಬೇಕಿಲ್ಲ, ನಿನ್ನ ಜೊತೆ ಇಲ್ಲಿ ಇಷ್ಟು ಜೀವನ ಸಾಕು. ಆಕೆ ಅವನ ಕೂದಲಿನ ಮೂಲಕ ಬೆರಳಾಡಿಸಿದಳು. ನನಗೂ. ಆಕೆಯ ಧ್ವನಿ ತಗ್ಗಿತ್ತು. ಅವನ ಕಣ್ಣುಗಳಿಗೆ ನೋಡಿದಾಗ ಆಕೆ ತನ್ನ ಭೂತಕಾಲವನ್ನು ಮರೆತಳು. ಈ ವ್ಯಕ್ತಿಯ ಪ್ರೀತಿಯು ಒಂದು ಕವಚದಂತೆ ತನ್ನನ್ನು ಆವರಿಸುತ್ತಿದೆ ಎಂದು ಆಕೆ ನಂಬಿದಳು. ಕೊಚ್ಚಿಯ ಗ್ರ್ಯಾಂಡ್ ಲಾಡ್ಜ್ನ ಕೋಣೆಯಲ್ಲಿ ರತೀಶ್ ಅಸ್ವಸ್ಥನಾಗಿ ಓಡಾಡುತ್ತಿದ್ದನು. ಮಾಯಾಳನ್ನು ಕಾಣದೆ ಎರಡು ದಿಶೆ ಕಳೆದಿತ್ತು. ಜೊತೆಗೆ ಆ ಹುಡುಗನು. ಅದು ಅವನ ಪುರುಷತ್ವಕ್ಕೆ ಒಂದು ಹೊಡೆತವಾಗಿತ್ತು. ಅವನ ಮೂಲಧನವನ್ನು ಬೇರೊಬ್ಬನು ಕದ್ದುಕೊಂಡು ಓಡಿಹೋಗಿದ್ದಾನೆ. ಆಕೆಯನ್ನು ನಾನು ಎಲ್ಲಿಗೆ ಹೋದರೂ ಕಂಡುಹಿಡಿಯುತ್ತೇನೆ. ಆಗ ನಾನು ಯಾರೆಂದು ತೋರಿಸಿಕೊಡುತ್ತೇನೆ ಎಂದು ಅವನು ಹಲ್ಲು ಕಡಿಯಿತು. ಅವನು ತಕ್ಷಣವೇ ತನ್ನ ಸಹಾಯಕ ಶಿಬುವಿಗೆ ಕರೆ ಮಾಡಿದನು. ಪೊಲೀಸ್ನಲ್ಲಿ ಸ್ವಲ್ಪ ಸಂಬಂಧವಿರುವ ಒಬ್ಬ ಸ್ಥಳೀಯ ಗೂಂಡಾಯಿತ್ತು ಶಿಬು. ಶಿಬು, ಒಂದು ಕೆಲಸವಿದೆ. ನನ್ನ ಒಂದು ವಸ್ತುವನ್ನು ಒಬ್ಬನು ಕದ್ದುಕೊಂಡು ಹೋಗಿದ್ದಾನೆ. ಅವನನ್ನು ಕಂಡುಹಿಡಿಯಬೇಕು. ರತೀಶ್ ಅರುಣನ ಬಗ್ಗೆ ತಿಳಿದ ವಿವರಗಳನ್ನು ಶಿಬುಗೆ ಕೊಟ್ಟನು. ಶಿಬು ಅರುಣನ ಕಾಲೇಜಿಗೆ ಹೋಗಿ ವಿಚಾರಿಸಿದನು. ಅಲ್ಲಿಂದ ಅವನ ಫೋಟೋ ಮತ್ತು ಪತ್ತನಂತಿಟ್ಟದ ವಿಳಾಸವನ್ನು ಸಂಗ್ರಹಿಸಿದನು. ಅವನು ಓದಲು ಬಂದ ಹುಡುಗ, ದೊಡ್ಡ ತೊಂದರೆಗಾರನಲ್ಲ. ಅವನ ಸ್ನೇಹಿತರು ಹೇಳುವಂತೆ ಕೆಲವು ದಿನಗಳಿಂದ ಫ್ಲಾಟಿಗೆ ಬರುತ್ತಿಲ್ಲ ಎಂದು ಶಿಬು ರತೀಶನಿಗೆ ತಿಳಿಸಿದನು. ಅವನ ಮನೆಗೆ ಕರೆ ಮಾಡಿ ಬೆದರಿಸೋಣವೇ ಎಂದು ರತೀಶ್ ಕೇಳಿದನು. ಬೇಡ, ತಾತ್ಕಾಲಿಕವಾಗಿ ಅದು ಬೇಡ, ಕೇಸಾಗುತ್ತದೆ. ಅವರು ದಕ್ಷಿಣಕ್ಕೆ ಹೋಗಿದ್ದಾರೆಂಬುದು ಒಂಚೂರು ಖಚಿತ. ನಾನು ರೈಲ್ವೆ ಸ್ಟೇಷನ್ನಲ್ಲಿನ ನನ್ನ ಜನರಿಗೆ ಕರೆ ಮಾಡಿ ವಿಚಾರಿಸಿದ್ದೇನೆ. ಆ ದಿನದ ಸಿಸಿಟಿವಿಯನ್ನು ಹುಡುಕಿದರೆ ಏನಾದರೂ ಸುಳಿವು ಸಿಗಬಹುದು. ರತೀಶನ ಕಣ್ಣುಗಳಲ್ಲಿ ಪ್ರತೀಕಾರದ ಬೆಂಕಿಯಿತ್ತು. ಮಾಯಾಳನ್ನು ಅವನಿಗೆ ಮತ್ತೆ ಬೇಕಿತ್ತು. ಪ್ರೀತಿಯಿಂದಲ್ಲ, ಆಕೆ ಅವನ ಅಧಿಕಾರದ ಸಂಕೇತವಾಗಿತ್ತು. ಆಕೆಯನ್ನು ಮತ್ತೆ ಪಡೆದು ಆ ಹುಡುಗನ ಮುಂದೆ ಒಡ್ಡಬೇಕು. ಆಗ ಆಕೆಯನ್ನು ಮತ್ತೆ ಆ ನರಕಕ್ಕೆ ತಳ್ಳಬೇಕು. ಅದೇ ಅವನ ಗುರಿಯಾಗಿತ್ತು. ದಿನಗಳ ಒಳಗೆ ಶಿಬುಗೆ ವಿವರ ಸಿಕ್ಕಿತು.
ರತೀಶ್ ಅವರು ತಿರುವನಂತಪುರಕ್ಕೆ ಹೋಗುವ ರೈಲಿನಲ್ಲಿ ಕುಳಿತಿದ್ದಾರೆ. ಸ್ಟೇಷನ್ನ ಸಿಸಿಟಿವಿಯಲ್ಲಿ ಅವರನ್ನು ಕಂಡೆ. ಇನ್ನು ಅವರನ್ನು ಕಂಡುಹಿಡಿಯುವುದು ಸುಲಭ. ನನ್ನ ಕೆಲವು ಹುಡುಗರು ಅಲ್ಲಿದ್ದಾರೆ. ನಾನು ಏರ್ಪಾಟು ಮಾಡುತ್ತೇನೆ. ರತೀಶನ ತುಟಿಗಳಲ್ಲಿ ಕ್ರೂರವಾದ ನಗು ಮೂಡಿತು. ಆಕೆಯನ್ನು ಮುಟ್ಟಬೇಡ. ಆ ಹುಡುಗನನ್ನು ಮಾತ್ರ ಬೇಕು. ಅವನನ್ನು ಕರೆತಂದು ಇಲ್ಲಿಗೆ ಕರೆತರಬೇಕು. ಉಳಿದದ್ದನ್ನು ನಾನೇ ನಿರ್ಧರಿಸುತ್ತೇನೆ. ಅವರ ಸಂತೋಷದ ದಿನಗಳು ಎಣಿಕೆಯಾಗಿದ್ದವೆಂದು ತಿಳಿಯದೆ ವರ್ಕಲಾದ ಕಡಲ ತೀರದಲ್ಲಿ ಅರುಣ್ ಮತ್ತು ಮಾಯಾ ಹೊಸ ಕನಸುಗಳನ್ನು ನೇಯುತ್ತಿದ್ದರು. ಮೊದಲ ವಾರದ ಉತ್ಸಾಹವು ನಿಧಾನವಾಗಿ ತಗ್ಗಿತು. ಯಾಥಾರ್ಥ್ಯವು ಅವರನ್ನು ದಿಟ್ಟಿಸಲು ಆರಂಭಿಸಿತು. ಅರುಣನ ಕೈಯಲ್ಲಿನ ಹಣ ಕೊನೆಗೊಳ್ಳತೊಡಗಿತ್ತು. ಜೋಸೆಫ್ ಚಿಕ್ಕಪ್ಪ ಬಾಡಿಗೆ ಕೇಳದಿದ್ದರೂ ಆಹಾರಕ್ಕೆ ಮತ್ತು ಇತರ ಖರ್ಚುಗಳಿಗೆ ಹಣ ಬೇಕಿತ್ತು. ಒಂದು ದಿನ ಬೆಳಿಗ್ಗೆ ಅಂಗಡಿಯಿಂದ ಸಾಮಾನು ತಂದಾಗ ಮಾಯಾ ಹೇಳಿದಳು, ಅರುಣ್, ಕೈಯಲ್ಲಿನ ಹಣ ಕೊನೆಗೊಳ್ಳುತ್ತಿದೆ. ಇನ್ನು ಏನು ಮಾಡುವೆ? ಅವನು ಆಕೆಯ ಭುಜದ ಮೇಲೆ ಕೈಯಿಟ್ಟು ಒಡ್ಡಿದನು. ನೀನು ಭಯಪಡಬೇಡ ಮಾಯಾ, ನಾನು ಒಂದು ಕೆಲಸವನ್ನು ಕಂಡುಹಿಡಿಯುತ್ತೇನೆ. ಇಲ್ಲಿ ಹತ್ತಿರದ ಹೋಟೆಲ್ಗಳಿಗೆ ಜನ ಬೇಕೆಂದು ಕೇಳಿದ್ದೇನೆ. ಅವನು ಕೆಲಸಕ್ಕಾಗಿ ಹಲವೆಡೆ ಓಡಾಡಿದನು. ಆದರೆ ಗುರುತಿನ ಕಾರ್ಡಿಲ್ಲದ ಕಾರಣ ಯಾರೂ ಅವನಿಗೆ ಕೆಲಸ ಕೊಡಲು ಒಪ್ಪಲಿಲ್ಲ. ಪ್ರತಿದಿನ ಸಂಜೆ ಅವನು ನಿರಾಸೆಯಿಂದ ಕೋಣೆಗೆ ಮರಳಿದನು. ಕವಿತೆಯಿಂದ ಹಸಿವು ತೀರದು ಅರುಣ್, ಒಂದು ದಿನ ರಾತ್ರಿ ಆಕೆ ದುಃಖದಿಂದ ಹೇಳಿದಳು. ಆ ಮಾತುಗಳು ಅವನ ಎದೆಯಲ್ಲಿ ಮುಳ್ಳಿನಂತೆ ಚುಚ್ಚಿತು. ಅವನು ಮೌನಿಯಾದನು. ಅವರಿಬ್ಬರ ನಡುವೆ ಒಂದು ಅಂತರವೂ ರೂಪುಗೊಂಡಿತು. ರಾತ್ರಿಗಳಲ್ಲಿ ಮಾಯಾ ಎದ್ದು ಕೂಗಲು ಆರಂಭಿಸಿದಳು. ರತೀಶ್ ಆಕೆಯನ್ನು ಹಿಡಿಯಲು ಬರುವ ಕನಸು ಕಂಡಳು. ಕೆಲವೊಮ್ಮೆ ಅರುಣನ ನಿಷ್ಕಲ್ಮಶತೆ ಆಕೆಗೆ ಒಂದು ಭಾರವೆಂದು ತೋರಿತು. ಈ ಲೋಕದ ಬಗ್ಗೆ ಏನೂ ತಿಳಿಯದ ಒಬ್ಬ ಪಾಪಿ, ಇವನ ಜೊತೆ ತಾನು ಹೇಗೆ ರಕ್ಷಣೆಯಾಗುವೆ? ಒಂದು ದಿನ ಸಂಜೆ ಬೀಚ್ನಿಂದ ಮರಳುವಾಗ ಒಂದು ಬೈಕ್ನಲ್ಲಿ ಇಬ್ಬರು ಅವರನ್ನು ದಾಟಿ ಹೋದರು. ಅವರಲ್ಲಿ ಒಬ್ಬನ ಮುಖವು ಆಕೆಗೆ ತಿಳಿದಿತ್ತು. ಕೊಚ್ಚಿಯ ಲಾಡ್ಜ್ಗೆ ಆಗಾಗ ಬರುತ್ತಿದ್ದ ರತೀಶನ ಸಂಗಾತಿ. ಆಕೆ ತಕ್ಷಣವೇ ಅರುಣನ ಕೈಯನ್ನು ಬಿಗಿಯಾಗಿ ಹಿಡಿದಳು. ಏನಾಯಿತು ಮಾಯಾ? ಏನಿಲ್ಲ ಎಂದು ಆಕೆ ಹೇಳಿದಳು. ಆದರೆ ಆಕೆಯ ಮುಖ ಭಯದಿಂದ ಬಿಳಿಚಿತ್ತು. ಅವನು ತನ್ನನ್ನು ಗುರುತಿಸಿದನೆ? ರತೀಶ್ ಇಲ್ಲಿಗೆ ಬಂದನೆ? ಆ ರಾತ್ರಿ ಆಕೆಗೆ ನಿದ್ದೆ ಬರಲಿಲ್ಲ. ಭಯವು ಕತ್ತಲ ಕಂಬಳಿಯಂತೆ ಆಕೆಯನ್ನು ಆವರಿಸಿತು. ಅರುಣನ ಎದೆಯಲ್ಲಿ ತಲೆಯಿಟ್ಟಾಗಲೂ ಆಕೆಗೆ ಸುರಕ್ಷಿತತೆ ತೋರಲಿಲ್ಲ. ಈ ಸ್ವರ್ಗವು ಯಾವುದೇ ಕ್ಷಣದಲ್ಲಿ ಒಡೆದಿರುವ ಗಾಜಿನ ಕೋಟೆಯಷ್ಟೇ ಎಂದು ಆಕೆ ತಿಳಿದಳು. ಅವರ ವರ್ತನೆಯ ಬದಲಾವಣೆಯನ್ನು ಜೋಸೆಫ್ ಚಿಕ್ಕಪ್ಪ ಗಮನಿಸುತ್ತಿದ್ದನು. ಯಾವಾಗಲೂ ನಗುತ್ತಿದ್ದ ಮಾಯಾಳ ಮುಖ ಈಗ ಮಾಸಲಾಗಿತ್ತು. ಅರುಣ್ ಹೆಚ್ಚಿನ ಸಮಯವನ್ನು ಕೋಣೆಯಲ್ಲಿ ಮುಚ್ಚಿಕೊಂಡಿರುತ್ತಿದ್ದನು.
ಬದಿಯ ಮನೆಯ ಕೆಲವರು ಅವರು ಯಾರು, ಎಲ್ಲಿಂದ ಬಂದವರು ಎಂದು ಜೋಸೆಫ್ ಚಿಕ್ಕಪ್ಪನಿಗೆ ಕೇಳಿದ್ದರು. ಒಂದು ದಿನ ಸಂಜೆ ಇಬ್ಬರು ಪೊಲೀಸರು ಆ ಮನೆಗೆ ಬಂದರು. ಇಲ್ಲಿ ಅರುಣ್, ಮಾಯಾ ಎಂಬ ಹೆಸರಿನ ಇಬ್ಬರು ಇದ್ದಾರೆಯೇ ಎಂದು ಒಬ್ಬ ಪೊಲೀಸ್ ಜೋಸೆಫ್ ಚಿಕ್ಕಪ್ಪನಿಗೆ ಕೇಳಿದನು. ಇದ್ದಾರೆ ಸಾರ್, ಮೇಲೆ ಇದ್ದಾರೆ. ಪೊಲೀಸರು ಮೇಲಕ್ಕೆ ಬಂದು ಬಾಗಿಲಿಗೆ ತಟ್ಟಿದರು. ಬಾಗಿಲನ್ನು ತೆರೆದ ಅರುಣ್ ಅವರನ್ನು ಕಂಡು ನೆಟ್ಟಾದನು. ನೀವಿಬ್ಬರೂ ಸ್ಟೇಷನ್ಗೆ ಒಮ್ಮೆ ಬರಬೇಕು, ಒಂದು ಚಿಕ್ಕ ಮೋಜಿಯನ್ನು ತೆಗೆದುಕೊಳ್ಳಲು. ಯಾಕೆ ಸಾರ್ ಎಂದು ಅರುಷುಣ್ ಭಯದಿಂದ ಕೇಳಿದನು. ಕೆಲವು ಕಾರಣಗಳಿಗಾಗಿ ವಿಚಾರಿಸಬೇಕಿದೆ. ಭಯಪಡಬೇಡಿ, ವಾಹನದಲ್ಲಿ ಕೂತುಕೊಳ್ಳಿ. ಅವರ ಹೃದಯಗಳು ಡಬಡಬನೆ ಬಡಿಯಲು ಆರಂಭಿಸಿದವು. ಸ್ಟೇಷನ್ಗೆ ಹೋಗುವ ದಾರಿಯಲ್ಲಿ ಅವರು ಒಬ್ಬರಿಗೊಬ್ಬರು ನೋಡಿಕೊಂಡರು. ತಮ್ಮನ್ನು ಯಾಕೆ ಕರೆದೊಯ್ಯುತ್ತಿದ್ದಾರೆ? ರತೀಶ್ ದೂರು ಕೊಟ್ಟನೆ? ಸ್ಟೇಷನ್ನ ತಣ್ಣನೆಯ ಕೋಣೆಗಳಲ್ಲಿ ಅವರ ಕೊನೆಯ ಧೈರ್ಯವೂ ಕರಗಿತು. ಗುರುತಿನ ಕಾರ್ಡ್ ಇಲ್ಲದೆ, ಸಂಬಂಧವನ್ನು ಸಾಬೀತುಪಡಿಸುವ ದಾಖಲೆಗಳಿಲ್ಲದೆ ಎಸ್ಐ ಅವರನ್ನು ಸಂಶಯದಿಂದ ನೋಡಿದನು. ವಿಶೇಷವಾಗಿ ಮಾಯಾಳನ್ನು. ಆಕೆಯ ಕಣ್ಣುಗಳ ಭಯವೂ ದೇಹಭಾಷೆಯೂ ಆಕೆಯು ಒಂದು ರಾಶಿ ಅನುಭವಿಸಿದ್ದಾಳೆಂದು ಹೇಳುತ್ತಿತ್ತು. ನಿಮ್ಮಿಬ್ಬರನ್ನೂ ಬೇರೆ ಬೇರೆಯಾಗಿ ವಿಚಾರಿಸುತ್ತೇವೆ ಎಂದು ಎಸ್ಐ ಹೇಳಿದನು. ಅರುಣನನ್ನು ಒಬ್ಬ ಕಾನ್ಸ್ಟೇಬಲ್ ಬೇರೊಂದು ಕೋಣೆಗೆ ಕರೆದೊಯ್ದನು. ಮಾಯಾಳ ಮುಂದೆ ಸೌಮ್ಯವಾದ ಮುಖಭಾವದೊಂದಿಗೆ ಒಬ್ಬ ಮಹಿಳಾ ಪೊಲೀಸ್ ಬಂದು ಕುಳಿತಳು. ಮಗಳೇ, ಭಯಪಡಬೇಡ. ನನ್ನ ಹೆಸರು ಸುನಿತಾ. ಸತ್ಯವನ್ನು ಹೇಳಿದರೆ ಸಾಕು, ನಿನಗೆ ಯಾವುದೇ ತೊಂದರೆಯಾಗದು. ಮಾಯಾ ಏನೂ ಮಾತನಾಡದೆ ತಲೆ ತಗ್ಗಿಸಿ ಕುಳಿತಿದ್ದಳು. ನೋಡು ಮಗಳೇ, ನಿನ್ನ ಮುಖವನ್ನು ಕಂಡರೆ ತಿಳಿಯುತ್ತದೆ ನೀನು ಒಂದು ರಾಶಿ ಅನುಭವಿಸಿದ್ದೀಯೆಂದು. ಮನುಷ್ಯ ಕಳ್ಳಸಾಗಾಣಿಕೆ ಒಂದು ದೊಡ್ಡ ಅಪರಾಧ. ನೀನು ಬಲಿಪಶುವಾಗಿದ್ದರೆ ಸರ್ಕಾರ ನಿನ್ನನ್ನು ರಕ್ಷಿಸುತ್ತದೆ. ಮಹಿಳಾ ಮಂದಿರದಲ್ಲಿ ನಿನಗೆ ಸುರಕ್ಷಿತವಾಗಿ ಇರಬಹುದು. ಓದಬೇಕಾದರೆ ಅದಕ್ಕೂ ವ್ಯವಸ್ಥೆ ಮಾಡಬಹುದು. ಈ ಹುಡುಗನ ಜೊತೆ ಯಾವ ಭವಿಷ್ಯವೂ ಇಲ್ಲದೆ ಎಲ್ಲಿಗೆ ಹೋಗುವೆ? ಆ ಮಾತುಗಳು ಒಂದು ಪ್ರಲೋಭನೆಯಂತೆ ಮಾಯಾಳ ಕಿವಿಗಳಲ್ಲಿ ಗುಂಗಿಡಿತು. ಸುನೀತಾಳ ಮಾತುಗಳು ಮಾಯಾಳ ಮೆದುಳಿನಲ್ಲಿ ಒಂದು ಹೊಸ ದಾರಿಯನ್ನು ತೆರೆದವು. ಒಂದೆಡೆಯಲ್ಲಿ ಅರುಣನ ಜೊತೆ ಯಾವ ಭವಿಷ್ಯವೂ ಖಚಿತವಿಲ್ಲದ ಬಡತನದಿಂದ ಕೂಡಿದ ಜೀವನ, ಯಾವುದೇ ಕ್ಷಣದಲ್ಲಿ ರತೀಶ್ ಹಿಡಿಯಬಹುದೆಂಬ ಭಯ. ಮತ್ತೊಂದೆಡೆ ಬಲಿಪಶು ಎಂಬ ಸ್ಥಾನದಲ್ಲಿ ಕಾನೂನಿನ ಎಲ್ಲ ರಕ್ಷಣೆ. ಹಸಿವು ಮತ್ತು ಭಯವೂ ಆಕೆಯನ್ನು ಸ್ವಾರ್ಥಿಯಾಗಿಸಿತು. ಆಕೆಯ ಅಮ್ಮನ ಮುಖ, ತಂಗಿಯ ಓದು, ಎಲ್ಲವೂ ಒಂದು ಕ್ಷಣ ಆಕೆಯ ಮನಸ್ಸಿನ ಮೂಲಕ ಹಾದು ಹೋದವು. ಅರುಣ್ ಒಬ್ಬ ಪಾಪಿ. ಆದರೆ ಅವನ ಪ್ರೀತಿಯಿಂದ ಮಾತ್ರ ತನಗೆ ಬದುಕಲು ಆಗದು.
ಇದು ದ್ರೋಹವಲ್ಲ, ಇದು ಬದುಕುವಿಕೆ, ಆಕೆ ಸ್ವತಃ ತನಗೆ ಹೇಳಿಕೊಂಡಳು. ಆಕೆ ಕಣ್ಣೀರಿನಿಂದ ಕೂಗುತ್ತಾ ಸುನೀತಾಳ ಕಾಲಿಗೆ ಬಿದ್ದಳು. ಮೇಡಂ, ನನ್ನನ್ನು ರಕ್ಷಿಸಿ. ಸುನೀತಾ ಆಕೆಯನ್ನು ಒಡ್ಡಿಕೊಂಡಳು. ಸಮಾಧಾನವಾಗು ಮಗಳೇ, ಆಗ ಕಾರಣವನ್ನು ಹೇಳು. ಅವನು ಅವನು ನನ್ನನ್ನು ಕೊಚ್ಚಿಯಿಂದ ಕದ್ದುಕೊಂಡು ಬಂದನು. ಮದುವೆಯಾಗುವೆನೆಂದು ಆಮಿಷವೊಡ್ಡಿದನು. ಇಲ್ಲಿ ಕರೆತಂದು ಬೇರೆಯವರಿಗೆ ಮಾರಾಟ ಮಾಡಲು ಯೋಜನೆಯಿತ್ತು ಎಂದು ಕಣ್ಣೀರಿನ ಮಧ್ಯೆ ಆಕೆಯ ಮಾತುಗಳು ಸುಳ್ಳಾಗಿ ಹೊರಬಂದವು. ಇನ್ನೊಂದು ಕೋಣೆಯಲ್ಲಿ ಪೊಲೀಸರ ಪ್ರಶ್ನೆಗಳಿಗೆ ಉತ್ತರಿಸುತ್ತಿದ್ದ ಅರುಣನಿಗೆ ಏನೂ ತಿಳಿಯಲಿಲ್ಲ. ಅವನು ಮಾಯಾಳ ಬಗ್ಗೆ ಒಳ್ಳೆಯದನ್ನು ಮಾತ್ರ ಹೇಳಿದನು. ಆಕೆಯನ್ನು ಪ್ರೀತಿಸುವೆನೆಂದು, ಮದುವೆಯಾಗಲು ಇಚ್ಛಿಸುವೆನೆಂದು. ತಕ್ಷಣವೇ ಬಾಗಿಲು ತೆರೆದು ಎಸ್ಐ ಮತ್ತು ಪೊಲೀಸರು ಒಳಗೆ ಬಂದರು. ಅವನ ಕೈಗೆ ಕೈಕಡಗವಾಯಿತು. ಮನುಷ್ಯ ಕಳ್ಳಸಾಗಾಣಿಕೆಗಾಗಿ ನಿನ್ನನ್ನು ಬಂಧಿಸುತ್ತೇವೆ. ಅವನು ನೆಟ್ಟಾದನು. ಸಾರ್, ಏನು, ಯಾವ ಮನುಷ್ಯ ಕಳ್ಳಸಾಗಾಣಿಕೆ? ನಾನು ಆಕೆಯನ್ನು ಪ್ರೀತಿಸಿದೆ. ಅದನ್ನೆಲ್ಲ ಕೋರ್ಟ್ಗೆ ಹೋಗಿ ಹೇಳು ಎಂದು ಎಸ್ಐ ತಿರಸ್ಕಾರದಿಂದ ಹೇಳಿದನು. ಅವನನ್ನು ಹೊರಗೆ ಕರೆದೊಯ್ಯುವಾಗ ಅವನು ಆಕೆಯನ್ನು ಕಂಡನು. ಸುನೀತಾಳ ಭುಜದ ಮೇಲೆ ಒರಗಿ ಕಣ್ಣೀರಿಡುತ್ತ ನಿಂತಿರುವ ಮಾಯಾ. ಅವನು ಕೂಗಿದನು. ಮಾಯಾ, ನೀನು ಯಾಕೆ ಇಂತಹ ಸುಳ್ಳನ್ನು ಹೇಳಿದೆ? ಮಾಯಾ! ಆಕೆ ಅವನನ್ನು ನೋಡಿದಳು. ಆ ಕಣ್ಣುಗಳಲ್ಲಿ ಅಪರಾಧಭಾವವಿರಲಿಲ್ಲ, ನಿರಾಸೆಯಿತ್ತು. ಆಕೆ ತಕ್ಷಣವೇ ಮುಖವನ್ನು ತಿರುಗಿಸಿದಳು. ಪೊಲೀಸ್ ಜೀಪ್ಗೆ ಅವನನ್ನು ತಳ್ಳಿಕೊಂಡಾಗ ಸಹಾನುಭೂತಿಯಿಂದ ಸುನೀತಾ ಮಾಯಾಳನ್ನು ಒಡ್ಡಿಕೊಂಡು ಸ್ಟೇಷನ್ನ ಮೆಟ್ಟಿಲುಗಳನ್ನು ಇಳಿಯುವುದನ್ನು ಅವನು ಕಂಡನು. ರಕ್ಷಣೆಯಾದ ಬಲಿಪಶು ಮತ್ತು ಆಕೆಯನ್ನು ರಕ್ಷಿಸಿದ ಕಾನೂನು ಪಾಲಕರು. ಜೀಪ್ನ ಕಬ್ಬಿಣದ ಕಂಬಿಗಳ ಮಧ್ಯೆ ತಾನು ರಕ್ಷಿಸಲು ಪ್ರಯತ್ನಿಸಿದ ಹುಡುಗಿಯೇ ತನ್ನನ್ನು ದ್ರೋಹದ ಆಳವಾದ ಕಡಲಿಗೆ ತಳ್ಳಿಬಿಟ್ಟದ್ದನ್ನು ಅವನು ನಿರಾಸೆಯಿಂದ ದಿಟ್ಟಿಸಿದನು. ವರ್ಕಲಾದ ಕಡಲಗಾಳಿಯು ಆಗಲೂ ಹೊರಗೆ ಬೀಸುತ್ತಿತ್ತು, ಅವನ ಗಾಯಗೊಂಡ ಹೃದಯಕ್ಕೆ ಉಪ್ಪನ್ನು ಸವರಿಬಿಡುವಂತೆ.